ಗಂ ಗಣಪತಯೇ ನಮಃ. ನಮೋ ವಿಘ್ನ ಸ್ವರೂಪಾಯ.
ನಮೋ ವಿಘ್ನಸ್ವರೂಪಾಯ.
ನಮಸ್ತೆ ವಿಘ್ನ ಹಾರಿಣೇ
ನಮಸ್ತೆ ವಿಘ್ನಹಾರಿಣೇ.
ಹಾರಿಣೇ. ನಮಸ್ತೆ ಸರ್ವರೂಪಾಯ.
ನಮಸ್ತೆ ಸರ್ವರೂಪಾಯ.
ಸರ್ವಸಾಕ್ಷಿ ನಮೋಸ್ತುತೇ.
ಸರ್ವಸಾಕ್ಷಿ ನಮೋಸ್ತುತೇ.
ನಮೋ ವಿಘ್ನ ಸ್ವರೂಪಾಯ.
ವಿಘ್ನಸ್ವರೂಪಾಯ.
ನಮಸ್ತೆ ವಿಘ್ನಕಾರಿಣೇ. ನಮಸ್ತೆ ಸರ್ವರೂಪಾಯ. ಸರ್ವಸಾಕ್ಷಿ ನಮೋಸ್ತುತೇ.
ನಮೋ ವಿಘ್ನಸ್ವರೂಪಾಯ. ನಮಸ್ತೆ ವಿಘ್ನಹಾರಿಣೇ. ನಮಸ್ತೆ ಸರ್ವರೂಪಾಯ. ಸರ್ವಸಾಕ್ಷಿ ನಮೋಸ್ತುತೇ. ಸ್ವರೂಪಾಯ ನಮಸ್ತೆ ವಿಘ್ನಹಾರಿಣೇ. ನಮಸ್ತೆ ಸರ್ವರೂಪಾಯ. ಸರ್ವ
ಸರ್ವಸಾಕ್ಷಿನ್ ನಮೋಸ್ತುತೇ. ಸ್ವಾಮಿಯ ಬಾಲರೂಪದಲ್ಲಿ ಪ್ರತ್ಯಕ್ಷನಾಗಿ ಆ ಸ್ವಾಮಿ ಅವರಿಗೆ ಅಭಯ ಕೊಟ್ಟು ಅಸಲಾಸುರ ಬರುವ ದಾರಿಯಲ್ಲಿ ನಿಂತ. ಅಸಲಾಸುರ ಅಂದರೆ ಅಸಲಾಸುರ ಅಂದರೆ ಬೆಂಕಿಯ ರೂಪ ಧರಿಸಿದ ರಾಕ್ಷಸ ಅಂತ ಅರ್ಥ. ಅವನು ಎಲ್ಲವನ್ನ ಸುಡ್ತಾ ಸ್ವಾಮಿ ಹತ್ರ ಬರಲು ಸ್ವಾಮಿ ಅವನನ್ನು ಘಟಘಟನೆ ಕುಡಿದು ಬಿಟ್ಟ, ನುಂಗೇ ಬಿಟ್ಟ ಅತ್ಲಾಗಿ. ಆ ಬೆಂಕಿ ಹೊಟ್ಟೆಯೊಳಗೆ ಹೋದರೆ ಭುವನಗಳು ಭಸ್ಮವಾಗಿಬಿಡ್ತದಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾಗ ಚಂದ್ರನು ಸ್ವಾಮಿಯ ತಾಪವನ್ನು ಉಪಶಮನ ಮಾಡಲು ತನ್ನ ಒಂದು ಕಳೆಯನ್ನು ಸ್ವಾಮಿಗೆ ಕೊಟ್ಟ.
ಚಂದ್ರನಿಗನಿಸ್ತು, ಇದೇನಪ್ಪ ಇಷ್ಟು ಬೆಂಕಿ ಒಳಗೊಟ್ಟೋಗ್ಬಿಟ್ರೆ ಸ್ವಾಮಿಗೆ ಹೊಟ್ಟೆ ಒಳಗೆ ಏನಾರು ಆಗಿಬಿಡುತ್ತೆ ಅಂಥೇಳಿ ಚಂದ್ರನು ತನ್ನ ಕಳೆಯನ್ನು ಒಂದು ಕಳೆಯನ್ನು ಸ್ವಾಮಿ ಕೊಡ್ತಾನೆ, ತಣ್ಣಗಾಗಲಿ ಹಾಗೆ ಅಂತ. ಆವತ್ತಿನಿಂದ ಸ್ವಾಮಿಗೆ ಪಾಲಚಂದ್ರ ಅನ್ನೋ ಹೆಸರು ಬಂತು. ಬ್ರಹ್ಮದೇವನು ಸಿದ್ಧಿ ಬುದ್ಧಿ ಕನ್ಯರನ್ನು ಸೃಷ್ಟಿಸಿ ಇವರನ್ನು ಎರಡು ಪಕ್ಕದಲ್ಲಿ ಕೂರಿಸಿಕೋ, ನಿನ್ನ ತಾಪ ಕಡಿಮೆ ಆಗತ್ತೆ ಅಂತ ಗಣಪತಿಗೆ ಕೊಟ್ಟ. ಸ್ವಾಮಿ ಸಿದ್ಧಿ ಬುದ್ಧಿ ಸಮೇತನಾದ ವಿನಾಯಕನಾದ. ಅದರಿಂದಲೇ ಸಿದ್ಧಿ ಬುದ್ಧಿ ಬಂದರು. ಆ ಆ ಬೆಂಕಿಯನ್ನು ನುಂಗಿಬಿಟ್ಟಿದ್ರಿಂದ ಆ ಇಬ್ಬರು ಬಂದು ಪಕ್ಕದಲ್ಲಿ ಕೂತರು. ಸಿದ್ಧಿ ಮತ್ತು ಬುದ್ಧಿ. ಸಿದ್ಧಿ ಕಾರ್ಯಗಳನ್ನು ಹಿಡಿದಾಗ ಸಿದ್ಧಿ ಆಗುವುದು ಮತ್ತು ಕಾರ್ಯಗಳಿಗೆ ಬುದ್ಧಿಯನ್ನು ಉಪಯೋಗಿಸೋದು, ಎರಡು. ಅದಕ್ಕೆ ಪರಮಾತ್ಮನನ್ನು ಬೇಡಿದ್ರೆ ಸಿದ್ಧಿಯನ್ನು ಕೊಡ್ತಾನೆ, ಬುದ್ಧಿಯನ್ನು ಕೊಡ್ತಾನೆ. ಅಂದರೆ ಸಿದ್ಧಿ ಬುದ್ಧಿ ಕೂತಿರ್ತಕ್ಕಂಥ ಅವರಗಳನ್ನು ಕೊಡ್ತಾನೆ ಅಂತಲ್ಲ, ಸಿದ್ಧಿ ಬುದ್ಧಿ ಅನುಗ್ರಹಿಸ್ತಾನೆ. ಅದಕ್ಕೆ ಅದು ಕಾಯ್ಕೊಂಡಿದ್ದು ಕೊಡ್ತೀನಿ ಅಂದ್ರಲ್ಲ, ಸಿದ್ಧಿ ಬುದ್ಧಿ ಕಳಿಸ್ತೀರಾ ಅಂದರೆ ನಾಲ್ಕು ಬಿಗಿತಾನೆ, ಅದಲ್ಲ. ಶ್ರೀಹರಿ ಪದ್ಮವನ್ನು ಕೊಡಲು ಸ್ವಾಮಿಯು ಪದ್ಮವನ್ನು ಹಿಡಿದು ಪದ್ಮಹಸ್ತನಾದ. ಶಿವನು ಶೇಷವನ್ನು ಶೇಷನನ್ನು ಕೊಟ್ಟ, ಸ್ವಾಮಿ ಶೇಷನನ್ನು ಹೊಟ್ಟೆಗೆ ಸುತ್ತಕೊಂಡ, ವ್ಯಾಳಬದ್ಧನಾದ. ಇಷ್ಟೆಲ್ಲ ದಿವ್ಯ ವಸ್ತುಗಳನ್ನು ಕೊಟ್ಟರೂ ಗಣಪತಿ ಸ್ವಾಮಿಯ ತಾಪ ತಣ್ಣಗಾಗಲಿಲ್ವಂತೆ ನೋಡಿ. ದಿವ್ಯ ವಸ್ತುಗಳೆಲ್ಲ ಬಂತು, ಚಂದ್ರನೇ ಒಂದು ಕಳೆ ಬಂದ, ಆ ಶಿವನೇ ಒಂದು ವರವನ್ನು ಕೊಟ್ಟ, ಏನು ಸಿದ್ಧಿ ಬುದ್ಧಿಗಳನ್ನು ಕೊಟ್ಟರು ಬ್ರಹ್ಮ, ಯಾರೇನು ಕೊಟ್ಟರು ಕೂಡ ಒಳಗಡೆ ಆಲನ ಒಳಗೆ ಸೇರ್ಕೊಂಡಿರ್ತಕ್ಕಂಥ ಅಗ್ನಿ ಮಾತ್ರ ಬಿಸಿ ಬಿಸಿಯಾಗಿ ಇತ್ತು ಹಾಗೇನೆ. ಆಗ ಎಂಟು ಸಾವಿರದ ಎಂಟು ನೂರು ಮಂದಿ ಯೋಗಿಗಳು ಗರಿಕೆಯಿಂದ ಪೂಜಿಸಲು ಸ್ವಾಮಿಯ ತಾಪ ಶಮನವಾಯಿತು. ಸ್ವಾಮಿ ಸಂತೋಷಪಟ್ಟ. ಆವತ್ತಿನಿಂದ ದೇವತೆಗಳು ಸ್ವಾಮಿಯನ್ನ ಸಂತೋಷಪಡಿಸುವುದಕ್ಕೆ ಇದೇ ಒಳ್ಳೆಯ ಉಪಾಯ ಅಂತ ಗ್ರಹಿಸಿ ನೋಡಿ, ಕೇವಲ ಆವತ್ತಿಬ್ಬರು ಆ ಗ ಆ ಕತ್ತೆ ಮತ್ತು ಹಸು ಹೊಡೆದಾಡಕ್ಕೆ ಹೊಡೆದಾಡಿ ಗರಿಕೆ ಅವರ ಮೇಲೆ ಬಿದ್ದಿದ್ದಕ್ಕೆ, ಇವಳು ಪ್ರಸಾದ ತಿಂದಿದ್ದಕ್ಕೆ, ಸುತ್ತು ಪ್ರದಕ್ಷಿಣೆ ಮಾಡಿದ್ದಕ್ಕೆ ದಿವ್ಯಲೋಕ ಸಿಕ್ಕಿತು ನೋಡಿ. ಗರಿಕೆ ಅಂದರೆ ತುಂಬ ಇಷ್ಟ ಅಂತ ಆವಾಗಿಂದ ಬಂತು. ಆದ್ರಿಂದ ಗರಿಕೆ ಪೂಜೆ ಮಾಡಿದ ಕೂಡಲೇ ಇಲ್ಲಿ ತಾಪವೂ ತಣ್ಣಗಾಗ್ಬಿಡ್ತು. ನೋಡಿದ್ರೆ ಗರಿಕೆಯ ಮಹಿಮೆ ಎಂಥದ್ದು ಅಂತ. ಇದೇ ಒಳ್ಳೆಯ ಉಪಾಯ ಅಂತ ಗ್ರಹಿಸಿ ಗರಿಕೆಯಿಂದ ಪೂಜಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ ಜನ ಎಲ್ಲ. ಅದರಿಂದ ಗರಿಕೆ ಅಂತಂದರೆ ತಾಪಗಳು ದೂರವಾಗತ್ತೆ, ಪಾಪಗಳು ದೂರವಾಗತ್ತೆ. ಪ್ರಾತಃ ಕಾಲದಲ್ಲಿ ಒಂದು ಗರಿಕೆಯಿಂದಾಗಲಿ ಅಥವಾ ಇಪ್ಪತ್ತೊಂದು ಗರಿಕೆಯಿಂದಾಗಲಿ ಸ್ವಾಮಿಯನ್ನು ಯಾರು ಪೂಜೆ ಮಾಡ್ತಿದ್ದಾರೋ ಅನಂತ ಫಲ ಲಭಿಸುತ್ತೆ ಅಂತ ಸ್ವಾಮಿಯೇ ವರ ಕೊಟ್ಟ. ಅಸಲಾಸುರನನ್ನು ಸಂಹರಿಸಿದ್ದರಿಂದ ಸ್ವಾಮಿಗೆ ಕಾಲಾನಲ ಪ್ರಶಮನ ಅನ್ನತಕ್ಕಂಥ ಹೆಸರು ಬಂತು. ನಮ್ಮ ಮೈಸೂರು ದತ್ತಪೀಠದ ದತ್ತನಿಗೆ ಕಾಲಾಗ್ನಿ ಶಮನ ದತ್ತ ಅಂತಕ್ಕಂಥ ಹೆಸರು. ಆದ್ದರಿಂದ ನಾವು ಗಣಪತಿಗೆ ದತ್ತನಿಗೆ ಭೇದ ಇಲ್ಲ ಅಂತ ಹೇಳ್ತಾ ಇರ್ತೀವಿ. ಆಗಾಗ ಗಣಪತಿ ಹಬ್ಬವನ್ನು ವಿಶೇಷವಾಗಿ ಮಾಡುವಂಥ ಪದ್ಧತಿ ಇದೆ. ಯಾಕೆಂದರೆ ದತ್ತಾತ್ರೇಯರೇ ಗಣಪತಿ ಅನ್ನತಕ್ಕಂಥದ್ದು. ಅವರಿ ಅದಕ್ಕೆ ಆ ಅವತಾರದಲ್ಲಿ ಇಬ್ಬರು ಕಾಣಿಸ್ಕೊಂಡಿದ್ದಾರೆ, ಕಾಲಾಗ್ನಿ ಶಮನ ಅವತಾರದಲ್ಲಿ. ಅವರಿಬ್ಬರನ್ನು ಒಬ್ಬರೇ ಅಂತ ಭಾವನೆ ನಾವು ಮಾಡ್ತಾ ಇರ್ತೀವಿ. ಗಣಪತಿ ಬೇರೆ ಅಲ್ಲ, ಇಲ್ಲಿ ದತ್ತಾತ್ರೇಯರು ಬೇರೆ ಅಲ್ಲ ಅಂತ ನಾವು ಭಾವನೆ ಮಾಡ್ತಿರ್ತೀವಿ. ಯಾಕೆಂದರೆ ಕಾಲಾಗ್ನಿ ಶಮನ ಇಬ್ಬರು ಕಾಲಾಗ್ನಿ ಶಮನದವರೇ. ಈ ಘಟನೆ ನಡೆದ ಸ್ಥಳದಲ್ಲಿ ಮಹರ್ಷಿಗಳು, ದೇವತೆಗಳು, ಮಾನವರು ಸೇರಿ ಸ್ವಾಮಿಗೆ ಒಂದು ಆಲಯವನ್ನು ನಿರ್ಮಿಸಿ ವಿಘ್ನಹರ ಅಂತಕ್ಕಂಥ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ ಪೂಜಿಸ್ತಾರೆ. ಈ ಕ್ಷೇತ್ರವು ವಿಜಯಪುರಿ ಅನ್ನುವ ಹೆಸರಿನಿಂದ ಪ್ರಖ್ಯಾತವಾಗಿದೆ, ವಿಜಯಪುರಿ ಅಂತ. ಅಸಲಾಸುರ ಸಂಹಾರ ಘಟನವನ್ನು ಕೇಳಿದ ಕೌಂಡಿನ್ಯ ಮಹರ್ಷಿ ತನ್ನ ಪತ್ನಿಯಾದ ಆಶ್ರಯಾದೇವಿಗೆ, ನಿನಗೆ ದೂರ್ವ ಮಹಾತ್ಮನಿಗೆ ಸಂಬಂಧಿಸಿದ ಇನ್ನೊಂದು ಕತೆ ಹೇಳ್ತೀನಿ ಕೇಳು ಅಂತ ಹೀಗೆ ಹೇಳ್ತಾ ಇದೆ. ಒಂದು ದಿನ ನಾರದ ಮಹರ್ಷಿ ಗಣಪತಿ ಸ್ವಾಮಿ ದರ್ಶನ ಮಾಡಿ, ಸ್ವಾಮಿ ಮಿಥಿಲಾಧಿಪತಿಯಾದ ಜನಕನು, ಇವನು ಸೀತಾಮಾತೆಯ ತಂದೆ ಅಲ್ಲ, ಮಿಥಿಲಾಧಿಪತಿ ಜನಕ ಅಂದರೆ ಮಿಥಿಲಾ ರಾಜ್ಯವನ್ನು ಆಳಿದ ಎಲ್ಲ ರಾಜರನ್ನ ಜನಕ ಅಂತಲೇ ಕರೀತಾರೆ. ಅದು ಜ್ಞಾಪಕ ಇಟ್ಕೊಳ್ಳಿ. ಸೀತಾಮಾತೆಯ ಜನಕ ಅಂದಾಗಲೇ ಜನಕ, ಅದು ಬಿಟ್ಟರೆ ಜನಕರು ಸುಮಾರು ಜನ ಬರ್ತಾರೆ, ಜನಕ ಅಂತಲೇ ಕರೀತಾರೆ. ಅದು ಅವರ ಬಿರುದು. ಅಲ್ಲಿ ಯಾರ್ಯಾರು ಆಳಿದ್ರೋ ಅವನ್ನೆಲ್ಲ ಜನಕ ಅಂತ ಸೇರಿಸ್ತಾರೆ ಮುಂದೆ ಹಿಂದೆ, ಅದೊಂದು ಟೈಟಲ್. ನಾನು ಬ್ರಹ್ಮಜ್ಞಾನಿ ಅಂತ ಗರ್ವ ಪಡ್ತಾ ಇದ್ದ ಈ ಜನಕ, ನೀವು ಅವನನ್ನು ಅನುಗ್ರಹಿಸಬೇಕು ಅಂತ ಹೇಳಿ ಹೊರಟು ಹೋದ. ಗಣಪತಿ ಸ್ವಾಮಿ ಬಡಬ್ರಾಹ್ಮಣ ವೇಷದಲ್ಲಿ ಜನಕನ ಮನೆಗೆ ಹೋಗ್ಬಿಟ್ಟು ಭೋಜನಕ್ಕೆ ಕೂತು ಎಲ್ಲ ಪದಾರ್ಥಗಳನ್ನು ತಿಂದು ಪಾತ್ರೆಗಳನ್ನು ಖಾಲಿ ಮಾಡಿಬಿಟ್ಟ. ಕೊಟ್ಟ ಮಾತಿನ ಪ್ರಕಾರ ಜನಕನು ಮೃಷ್ಟಾನ್ನ ಭೋಜನದಿಂದ ಆ ಬಡಬ್ರಾಹ್ಮಣನ ಹಸಿವನ್ನು ನೀಗಿಸದೆ ಹೋದ. ಆಗಲಿಲ್ಲ, ಎಷ್ಟು ಅಂತ ಹಾಕ್ತಾನೆ. ನಂತರ ಆ ಬಡಬ್ರಾಹ್ಮಣ ಅವನ ರಾಜ್ಯದಲ್ಲಿನ ಮನೆ ಮನೆಗೂ ಹೋಗಿ ಅಡುಗೆ ಮಾಡಿದಷ್ಟು ಅಡುಗೆಗಳನ್ನು ತಿಂದು ಖಾಲಿ ಮಾಡಿಬಿಟ್ಟ, ಎಲ್ಲ ಕಡೆದು ತಿಂದಾಕ್ಬಿಟ್ಟ. ಆದರೂ ಅವನ ಹಸಿವು ನೀಗಲಿಲ್ಲ. ಪ್ರಜೆಗಳೆಲ್ಲ ರಾಜನನ್ನು ಆಶ್ರಯಿಸಿ, ರಾಜ, ರಾಜ್ಯದಲ್ಲಿ ಭತ್ತವೇ ಇಲ್ಲದಂತಾಗಿದೆ, ಇವನ್ಯಾರೋ ರಾಕ್ಷಸನೋ ಅಥವಾ ದೇವರೋ ಗೊತ್ತಿಲ್ಲ, ಇನ್ನು ನೀವೇ ಏನಾದರೂ ಒಂದು ಆಲೋಚಿಸಬೇಕು, ಹಾಕದ್ದೆಲ್ಲ ತಿಂದ್ಕೋತಿದ್ದಾನೆ.
ಅಂದರು. ಆದರೂ ಜನಕನ ಗರ್ವ ಕುಗ್ಗಲಿಲ್ಲ. ತಾನೇ ಮನೆ ಮನೆಗೂ ಭಿಕ್ಷೆಗೆ ಹೊರಟ. ಪ್ರಜೆಗಳೆಲ್ಲರೂ, ರಾಜ, ರಾಜ್ಯದಲ್ಲಿ ಯಾರ ಮನೆಯಲ್ಲೂ ಒಂದು ಕಾಳು ಅಕ್ಕಿ ಉಕ್ಕಿಲ್ಲ ಕಣಯ್ಯ, ಎಲ್ಲ ತಿಂದ್ಬಿಟ್ಟಿದ್ದಾನೆ, ಆದ್ದರಿಂದ ನಿನಗೆ ಕೊಡುವುದಕ್ಕೆ ನಮ್ಮ ಹತ್ತಿರ ಏನೂ ಉಳಿದಿಲ್ಲ ಅಂದರು. ಜನಕ ಪಕ್ಕದ ರಾಜ್ಯಕ್ಕೆ ಹೋಗ್ಬಿಟ್ಟು ಭಿಕ್ಷಾಟನೆ ಮಾಡೋಣ ಅಂದ್ಕೊಂಡ. ಆದರೆ ಅದು ಗೌರವವಲ್ವಲ್ಲ, ತು ಅವಮಾನ ಅದು ಅಂದ್ಕೊಂಡ, ಸುಮ್ಮನಾಗಿಬಿಟ್ಟ. ನಂತರ ಸ್ವಾಮಿ ವಿರೋಚನ ತ್ರಿರೋಚನ ಅಂತಕ್ಕಂಥ ದಂಪತಿಗಳ ಮನೆಗೆ ಹೋಗಿ ಭಿಕ್ಷೆ ಕೇಳ್ತಾನೆ. ಆಗ ಅವರು, ಅಯ್ಯ, ನಿಮ್ಮ ಹಸಿವನ್ನು ರಾಜನೇ ತೀರಿಸಲಾರದೆ ಹೋದ, ನಾವು ದರಿದ್ರದಲ್ಲಿ ಅತಿ ದರಿದ್ರರು ನಾವು, ಇನ್ನು ನಾವು ನಿನಗೆ ಏನು ತೋ ಕೊಡಬಲ್ಲೆವು ಅಂತ ಅಂತ ಹೇಳ್ತಾರೆ. ಆಗ ಆ ಮಾಯಾ ಬ್ರಾಹ್ಮಣನು ಹೇಳ್ತಾ ಇದ್ದಾನೆ, ಭಕ್ತ್ಯಾ ದತ್ತಂ ಸ್ವಲ್ಪಮಪಿ, ಭಕ್ತ್ಯಾ ದತ್ತಂ ಸ್ವಲ್ಪಮಪಿ, ಭಕ್ತ್ಯಾ ದತ್ತಂ ಸ್ವಲ್ಪಮಪಿ
ಭಕ್ತ್ಯಾ ದತ್ತಂ ಸ್ವಲ್ಪಮಪಿ
ಬಹುತೃಪ್ತಿಕರಂ ಮಮ, ಬಹುತೃಪ್ತಿಕರಂ ಮಮ
ಅಭಕ್ತ್ಯಾವಾದದಂಭೇನ
ಅಭಕ್ತ್ಯಾವಾದ ದಂಭೇನ
ಬಹುದತ್ತಂ ವೃಥಾ ಭವೇತ್.
ಬಹುದತ್ತಂ ವೃಥಾ ಭವೇತ್. ಓ ದಂಪತಿಗಳೇ, ಭಕ್ತಿಯಿಂದ ಸ್ವಲ್ಪ ಸಮರ್ಪಿಸಿದರೂ ಅದೇ ನನಗೆ ಅನಂತವಾದ ತೃಪ್ತಿ ಉಂಟು ಮಾಡುತ್ತೆ. ಆದರೆ ಗರ್ವದಿಂದ ನೀವು ಎಷ್ಟೇ ಕೊಟ್ಟರೂ ಅದು ವೃಥಾ, ವ್ಯರ್ಥವಾಗುತ್ತೆ ಅಂದ. ಆಗ ಆ ದಂಪತಿಗಳು, ಅಯ್ಯ, ನಮ್ಮ ಮನೆಯಲ್ಲಿ ಬೆಳಗ್ಗೆ ಗಣಪತಿಯನ್ನು ಪೂಜಿಸಿದ ಗರಕೆ ಹೊರತಾಗಿ ಬೇರೇನೂ ಇಲ್ಲ ಅಂದರು. ಆಗ ಆ ಮಾಯಾ ಬ್ರಾಹ್ಮಣನು, ಅದನ್ನೇ ನನಗೆ ಭಕ್ತಿಯಿಂದ ಸಮರ್ಪಿಸಿ ತೃಪ್ತಿ ಪಡ್ತೀನಿ ಅಂದ. ಆ ದಂಪತಿಗಳು ಭಕ್ತಿಯಿಂದ ಗರಿಕೆಯನ್ನು ಸ್ವಾಮಿಗೆ ಸಮರ್ಪಿಸಿದರು. ಸ್ವಾಮಿಯ ಸ್ವೀಕರಿಸಿ ಅದನ್ನೇ ಷಡ್ರಸೋಪೇತ ಮೃಷ್ಟಾನ್ನವಾಗಿ ಭಾವಿಸಿ ತೃಪ್ತಿಪಟ್ಟ. ಅವರ ಎದುರಿಗೆ ನಿಜರೂಪದಿಂದ ಸಾಕ್ಷಾತ್ಕರಿಸಿದ. ಆ ರೂಪ ಹೇಗಿತ್ತಂದರೆ, ಚತುರ್ಭುಜೋರವಿಂದಾಕ್ಷಕ ಚತುರ್ಭುಜೋರವಿಂದಾಕ್ಷಕ ಶುಂಡಾದಂಡ ವಿರಾಜಿತಃ ಶುಂಡಾದಂಡ ವಿರಾಜಿತಃ.
ಕಮಲಂ ಪರಶು ಮಾಲಾಂ ದಂತಂತು ತರತಲೈರ್ದ ದತ್ ಮಹಾರ್ಣ ಮುಕುಟೋ ರಾಜಾತ್ ಮಹಾರ್ಣ ಮುಕುಟೋ ರಾಜಾತ್ ಕರ್ಣಕುಂಡಲ ಮಂಡಿತಗ ಕರ್ಣಕುಂಡಲ ಮಂಡಿತಗ ದಿವ್ಯವಸ್ತ್ರ ಪರಿಧಾನೋ ದಿವ್ಯವಸ್ತ್ರ ಪರಿಧಾನೋ ದಿವ್ಯಗಂಧಾನು ಲೇಪನಗ ದಿವ್ಯಗಂಧಾನು ಲೇಪನಗ ದಿವ್ಯಗಂಧಾನು ಲೇಪನಗ. ಆ ಸ್ವಾಮಿ ನಾಲ್ಕು ಕೈಗಳಲ್ಲಿ ಕಮಲ, ಪರಶು, ಪದ್ಮಮಾಲೆ ದಂತಗಳನ್ನು ಧರಿಸಿ ಕಮಲದಂತಹ ನೇತ್ರಗಳಿಂದ ಅನೇಕ ದಿವ್ಯಾಭರಣಗಳನ್ನು ಧರಿಸಿ ದಿವ್ಯ ಸುಗಂಧಲೇಪನದ ಪರಿಮಳವನ್ನು ಬೀರುತ್ತಾ ದೇದೀಪ್ಯಮಾನವಾಗಿದ್ದ ನಿಮಗೆ ಏನು ವರ ಬೇಕೋ ಕೇಳ್ಕೊ ಕೇಳ್ಕೊಳ್ಳಿ, ನೀವೀಗಲೇ ನೀವು ಕೇಳ್ಕೊಳ್ಳಿ ಅಂತ ಕಂದ. ಆ ದಂಪತಿಗಳು ಭಕ್ತಿ ಹೊರತಾಗಿ ನಮಗೆ ಬೇರೇನು ಬೇಡ ಅಂದರು. ಹೀಗೆ ಸ್ವಾಮಿ ಅವರಿಗೆ ದೃಢವಾದ ಭಕ್ತಿಯನ್ನು ಪ್ರಸಾದಿಸ್ತಾ ಇದ್ದಾನೆ. ಅವರ ಕೋರಿಕೆಯ ಮೇರೆಗೆ ಸಂಸಾರ ವಿಮುಕ್ತರನ್ನಾಗಿ ಮಾಡಿ ಅನುಗ್ರಹಿಸಿದ ಅಂತ ಕೌಂಡಿನ್ಯನು ಹೇಳಿದ. ಆದರೆ ಅವನ ಪತ್ನಿ ಆಶ್ರಯಾದೇವಿಗೆ ಇನ್ನೂ ಸಂದೇಹ ನಿವಾರಣೆ ಆಗಲಿಲ್ಲ. ಕೌಂಡಿನ್ಯನು ಒಂದು ಗರಿಕೆಯನ್ನು ಅವಳ ಕೈಯಲ್ಲಿಟ್ಟು ಇದನ್ನು ತೆಗೆದುಕೊಂಡು ಇಂದ್ರನ ಹತ್ರ ಹೋಗಿ ಇದಕ್ಕೆ ಸಮಾನವಾದ ಬಂಗಾರವನ್ನು ಕೊಡು ಅಂತ ಕೇಳು ಅಂತ ಹೇಳಿ ಕಳಿಸ್ತಾನೆ. ಆಶ್ರಯಾದೇವಿ ಸ್ವರ್ಗಕ್ಕೆ ಹೋಗಿ ಇಂದ್ರನಿಗೆ ವಿಷಯವನ್ನು ತಿಳಿಸಿ ತಕ್ಕಡಿಯ ಒಂದು ತಟ್ಟೆಯಲ್ಲಿ ಗರಿಕೆಯನ್ನು ಇಟ್ಲು. ಇನ್ನೊಂದು ತಟ್ಟೆಯಲ್ಲಿ ಇಂದ್ರನ ಆದೇಶದಂತೆ ಕುಬೇರನು ಸ್ವರ್ಗಲೋಕದಲ್ಲಿದ್ದ ಸಮಸ್ತ ಬಂಗಾರವನ್ನು ಇಟ್ಟ. ಆದರೂ ಅದು ಗರಿಕೆಗೆ ಸಮಾನವಾಗಿ ತೂಗಲಿಲ್ಲ, ತೂಗಲೇ ಇಲ್ಲ. ದೇವತೆಗಳೆಲ್ಲರೂ ಕೂತರು, ಆದರೂ ತಕ್ಕಡಿ ತೂಗಲಿಲ್ಲ. ಗರಿಕೆ ಇದ್ದ ತಟ್ಟೆ ಹಾಗೇ ಇತ್ತು. ಇದನ್ನು ನೋಡಿ ದೇವತೆಗಳೆಲ್ಲ ಆಶ್ಚರ್ಯಪಡ್ತಾ ಗಣಪತಿ ಮಹಿಮೆಯನ್ನು ಕೀರ್ತಿಸುತ್ತಾ ಆಶ್ರಯಾದೇವಿಯ ಜೊತೆ ಭೂಲೋಕಕ್ಕೆ ಎಲ್ಲರೂ ಬರ್ತಾರೆ. ಕೌಂಡಿನ್ಯ ಮಹರ್ಷಿಗೆ ಆಶ್ರಯಾದೇವಿಯನ್ನು ಒಪ್ಪಿಸಿ ಗರಿಕೆಯ ಮಹಿಮೆಯನ್ನು ಗಣಪತಿ ದೇವನನ್ನು ಕೀರ್ತಿಸಿ ತಮ್ಮ ಲೋಕಕ್ಕೆ ಹೋಗ್ತಾರೆ. ಆವತ್ತಿನಿಂದ ಆಶ್ರಯಾದೇವಿ ದಂಪತಿಗಳು ಗಣಪತಿ ದೇವನನ್ನು ಗರಿಕೆಯಿಂದ ಪೂಜಿಸ್ತಾರೆ. ಅವನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ
ಓಂ ಗಣಪತಯೇ ನಮಃ.
ನಮಃ.
ನಮಃ.